ಎಲ್ಲರಿಗೂ ಕೂಡ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಜನ್ಮದಿನದ ನೆನಪಿಗಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಗುತ್ತೆ. ಈ ದಿನ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರಿಗಾಗಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾರೆ. ಇನ್ನು ಪ್ರತಿಯೊಬ್ಬರು ಕೂಡ ತಮ್ಮ ಮಾರ್ಗದರ್ಶನ ನೀಡಿದ, ಬದುಕಿಗೆ ದಾರಿದೀಪವಾದ, ನೈತಿಕ ಶಿಕ್ಷಣ ನೀಡಿದ ವ್ಯಕ್ತಿಯನ್ನ ಸುಂದರವಾಗಿ ರೂಪಿಸಿದ ತಮ್ಮ ನೆಚ್ಚಿನ ಗುರುಗಳನ್ನ ನೆನೆದುಕೊಳ್ತಾರೆ, ಅವರಿಗೆ ಗೌರವವನ್ನ ಸಲ್ಲಿಸ್ತಾರೆ. ಹಾಗಾದ್ರೆ ನಿಮಗೂ ಕೂಡ ನೆಚ್ಚಿನ ಗುರುಗಳಿದ್ದಾರಾ? ಹಾಗಿದ್ರೆ ಈ ಬಾರಿಯ ಶಿಕ್ಷಕರ ದಿನಾಚರಣೆಯಂದು ನಿಮ್ಮ ನೆಚ್ಚಿನ ಗುರುಗಳಿಗೆ ಒಂದಷ್ಟು ಸ್ಪೆಷಲ್ ಉಡುಗೊರೆಯನ್ನ ನೀಡುವ ಮೂಲಕ ಟೀಚರ್ಸ್ ಡೇಯನ್ನ ವಿಶೇಷವಾಗಿ ಆಚರಿಸಿ. ಹೂವಿನ ಗಿಡ. ನಿಮ್ಮ ನೆಚ್ಚಿನ ಗುರುಗಳಿಗೆ ಹೂವಿನ ಗಿಡವನ್ನ ಗಿಫ್ಟ್ ಆಗಿ ನೀಡಬಹುದು. ಯಾಕಂದ್ರೆ ಪ್ರತಿದಿನ ಗಿಡಕ್ಕೆ ನೀರು ಹಾಕಿ ಪೋಷಿಸುವಾಗ ಗುರುಗಳು ನಿಮ್ಮನ್ನ ನೆನಪಿಸಿಕೊಳ್ತಾರೆ. ಇನ್ನು ಫೋಟೋ ಕೊಲಾಜ್. ಫೋಟೋಗಳು ನಮ್ಮ ಅನೇಕ ನೆನಪುಗಳನ್ನ ರಿಫ್ರೆಶ್ ಮಾಡಲು ಸಹಾಯ ಮಾಡುತ್ತೆ. ಹೀಗಿರುವಾಗ ನಿಮ್ಮ ಗುರುಗಳಿಗೆ ಫೋಟೋ ಫ್ರೇಮ್ ಉಡುಗೊರೆಯಾಗಿ ನೀಡಬಹುದು. ಇನ್ನೊಂದು ಪುಸ್ತಕ. ನಿಮ್ಮ ಗುರುಗಳಿಗೆ ಪುಸ್ತಕ ಓದೋದು ತುಂಬಾ ಇಷ್ಟ ಅಂತಾದ್ರೆ ನೀವು ಅವರಿಗೆ ಒಂದೊಳ್ಳೆ ಪುಸ್ತಕಗಳನ್ನ ಉಡುಗೊರೆಯಾಗಿ ನೀಡಬಹುದು. ಇನ್ನು ಕಾಫಿ ಮಗ್. ನೀವು ನಿಮ್ಮ ಗುರುಗಳಿಗೆ ಸುಂದರವಾದ ಕಾಫಿ ಮಗ್ಗನ್ನ ಉಡುಗೊರೆಯಾಗಿ ನೀಡಬಹುದು. ಅದರಲ್ಲೂ ನಿಮ್ಮ ಗುರುಗಳ ಫೋಟೋವನ್ನ ಮಗ್ನಲ್ಲಿ ಮುದ್ರಣ ಮಾಡಿ ಅದನ್ನ ಕಸ್ಟಮೈಸ್ ಕೂಡ ಮಾಡಬಹುದು. ಇನ್ನು ಹ್ಯಾಂಡ್ ಬ್ಯಾಗ್ ಮತ್ತು ಪೆನ್ ಸ್ಟ್ಯಾಂಡ್ ಅನ್ನ ನೀಡಬಹುದು. ದಿಯಾ ಉಡುಗೊರೆಯನ್ನು ಕೂಡ ನೀಡಬಹುದು. ಏನಾದರೂ ಸ್ಪೆಷಲ್ ಆಗಿರುವಂತಹ ಶಿಕ್ಷಕರ ದಿನಾಚರಣೆ ಎಂದು ನಿಮ್ಮ ಗುರುಗಳಿಗೆ ನೀಡಬಯಸಿದ್ರೆ ನೀವು ನಿಮ್ಮ ಕೈಯಾರೆ ತಯಾರಿಸಿರುವಂತಹ ವಸ್ತುಗಳನ್ನ ಗಿಫ್ಟ್ ಮಾಡಬಹುದು. ಇನ್ನು ವಿಶೇಷವಾಗಿ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಶಿಕ್ಷಕರಿಗೆ ಪೆನ್ ಮತ್ತು ಡೈರಿಯಂತಹ ಉಡುಗೊರೆಗಳನ್ನ ನೀಡಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.